ಕುಂದ್ರಿಗೆ ಹೊಕ್ಕನತ್ತಾರ ಅವ್ರ. ಮೊದಲ ಮನೆಯಾನ ದೇವ್ರ ಶಾಂತಿ ಇಡ್ರಿ, ಆಮೇಲೆ ಹೊರಗಿನ ದೇವ್ರ ಅಡ್ಡಾಡಕತ್ರಿ ಯಪ್ಪ. ಹ್ಮ್
ಅಲ್ಲಿ ಕಾಡ್ತಾರ ದುರ್ಗವ್ವ ದ್ಯಾಮವ್ವ.
ಮನೆಯಾನ ದೇವ್ರ ಶಾಂತಿ ಇಡೋದ್ ಕೂಡ ನಮ್ಮ ಅವುಗಳ ನಗಲಾಕತ್ತಿ ನೋಡ, ಎಷ್ಟ್ ಚಂದ ಹಿಂಗ ಆಗಿತ್ತತ್ತ. ನಿಮ್ಮನ್ ನೋಡ್ರೆ ಇನ್ನೊಂದ್ ನಾಲ್ಕು ಮಾತಾಡ್ಬೇಕು ಅನಸ್ತತಿ. ಅವ ನಮ್ಮ ಅಕ್ಕಂಗ್ಯಾರ ನಮ್ಮ ತಾಯಿಗಳು ಇದ್ದಂಗ ಕೂಡ್ಯಾರಿ. ಅಪರೂಪಕ್ಕೆ ಎಲ್ಲಾನು ನಿಮ್ ಕೆಲಸ ಬಂದಿಟ್ಟು ಇಲ್ಲಿ ಕೂಡ್ಯಾರಿಪ್ಪ ಅಂದ್ರ ಈ ಹಿಂದಿನ ಬಳಗ ಐತ್ ನೋಡ್ರಿ.
ಕೆಟ್ಟ ಸಿಟ್ಟ ಅವ್ರ
ಏ ಏ ಅವ್ರು ಹೋಗ್ಯಾರ ಈಗ ಬೇಕಾದಂಗ ಮಾತಾಡ್ಬೋದ, ಹೋಗ್ಯಾರ ಈಗ.
ಹೋಗ್ಯಾರನ್ರಿ. ಮತ್ತೊಂದಿಟ್ಟು ಹಾಕೊಂಡ್ ಬರಾಕ್ ಹೋಗ್ಯಾರ ಅವ್ರ ಎಣ್ಣೆ.
ಹಾ ನಮ್ಮೂರಾಗ ಎಲ್ಲವನು ಜಾತ್ರೆ ಆಕತ್ರಿ.
ಹೆಂಗ್ರಿ ಅಪ್ಪ?
ಆ ಹಿರಿಗುಡ್ಡಕ್ಕೆ ಏನ್ ಹೋಗಿ ಬರ್ತಾರ, ಹೋಗಿ ಬಂದ ಮುಂದೊಂದ್ ಶುಕ್ರಾರ ಏನಾಕತಿ, ಆ ಶುಕ್ರಾರ ಜಾತ್ರೆ ನಮ್ಮೂರಾಗ ಎಲ್ಲ ಒಂದ್ ಆಕತಿ.
ಹಾ ಹಾ ಹೌದ್ ಇರ್ತತ್ರಿ. ಹೌದು,
ಆ ಎಲ್ಲವನ್ ಗುಡಿ ಹಿರಿತಾನ ಮಾಡಾವಾಗ ಇಬ್ರು ಹೆಂಡ್ರದಾರಿ.
ಇಬ್ರು ಹೆಂಡ್ರ. ಹಾ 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 ನಮ್ಮ ಕಾಕಾಗ ಕರೆ ಐತ್ರಿ ಮಾತ.
ಹಾ ಇವ್ರು ದೊಡ್ಡಪ್ಪ್ರಿ ಅವ, ಇವ್ರು ದೊಡ್ಡಪ್ಪ ಕುಂಬಾರಳಕ್ ರಗಡ ಕುಮಟಿಗೆ ಬಿಗ್ತಾನ, ಸುಳ್ಳಲ್ಲ.
ಹೌದ್ ದೊಡ್ಡಪ್ಪ. ಹೌದ್ ಇಲ್ಲ ಕರೆ ಐತ್ರಿ.
ಹಾ ಮತ್ ಸುಳ್ಳು ಹೇಳಿ ಏನಾರ ಕಸ್ರ್ಯಾಗ ಕಲ್ಲಿಟ್ಟು ದಗದಾಗಬಾರ್ದು.
ಇಲ್ಲ ಇಲ್ಲ ಕರೆ ಐತ್ರಿ.
ಇವ್ರು ದೊಡ್ಡಪ್ಪ ಎಲ್ಲವನು ಜಾತ್ರೆಯಾಗ ಈ ಕೊರೋನಾ ಮುಗಿದ ಮೇಲೊತ್ತ ಜಾತ್ರೆ ಅಟ್ಟ ಸಂಕ್ಷಿಪ್ತದಾಗ ಎಲ್ಲಾ ಪೊಲೀಸರು ಬಂದಿಟ್ಟಿದ್ರಲ್ಲ, ಏ ಅಟ್ಟ ನಾಲ್ಕು ಮಂದಿನ ತಗೊಂಡು ಸುಮ್ ಏನೈತಿ ಅಟ್ಟೆ ಮಾಡ್ಬಿಡ್ಬೇಕು, ಬಾಳ ದೊಡ್ಡ ಪ್ರಮಾಣ ಮಾಡಂಗಿಲ್ಲ ಅಂದ್ಕೂಡ್ಲೆ ಯಾಕೆ ಹೊಲ್ಲಕತ್ತಂದ ಮತ್ ವರ್ಷ ಎಲ್ಲವನು ಜಾತ್ರೆ ನಡಿಯಂಗ ನಡ್ದ ಬಿಟ್ಟತ್ರಿ ಅದ್ ಜಾತ್ರೆ.
ಹಾ ಹಾ ಇಟ್ಟಿದ್ರಿಯಪ್ಪ ನಡೀತ. ಹೌದ್ ಹೌದ್.
ಅದ್ರಾಗ ದೊಡ್ಡ ಹೆಂಡತಿ ಮೈಯಾಗ ಎಲ್ಲೋ ಬಂದಳ್ರಿ.
ಹಾ ಹಾ ಏನತ್ತಿದ್ರಲ್ರಿ ಆಕಿ ಬಂದ.
ದೊಡ್ಡ ಹೆಂಡತಿ ಮೈಯಾಗ ಎಲ್ಲೋ ಬಂದ ಕೂಡ್ಲೆ ಮತ್ತೇನ ತಲ್ಯಾನ ಜುಟ್ಟ ಬಿಚ್ಚಳು, ಸೆರಗ ತೊಂದು ನಡೆ ಸುತ್ತಿಳು, ಸುತ್ತಿಂಗ ಕೈ ಹಿಡಿದ್ರು ಚಾಲು ಮಾಡಿಡ್ರಿ ಮಗನ
ಹಾ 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 ಏನತ್ತ? ಹೋ ಹೋ ಹಾ ಹಾ
ಚಾಲು ಆಯ್ತ್ರಿ ದೇವ್ರ.
ಹಾ ಹಾ
ಆ ನೋಡ್ರಿ ಹೆಣ್ಮಗಳು ಒಬ್ಬಕ್ಕಿಟ್ಟ ನೀವು ತಪ್ಪು ತಿಳ್ಕೊಳಕ್ ಹೋಗ್ಬೇಡ್ರಿ.
ಕೈ ಮುಗಿತು ನಿಮಗ.
ಒಬ್ರ ಕೂತಾರ ಯಾರೇ ನಿನ್ನ ಮೈಯಾಗ ಬರ್ತಾನ ದೇವ್ರ. ಮತ್ತ
ಇಲ್ಲ ಇಲ್ಲ ಇಲ್ಲ
ಇದ್ರಾಗ ಒಬ್ರು ಮಾಡ್ರ ಮಗನ ಕೂತಾರ ಸುಮ್ ಕೊಂಡ್ರಂಗಿಲ್ಲ.
ಏನ್ ರಟ್ಟಿ ಹಿಡಿದು ಎಬ್ಸ್ತಾರಪ್ಪ.
ಹೇಳವ ರಟ್ಟಿ ಹಿಡ್ದು
ಹೌದು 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 ಎಬ್ಸ್ತಾರೆ ಎಬ್ಸ್ತಾರೆ.
ಎಪ್ಸೇ ಬಿಡ್ತಾನೆ ಹಿಂಗ ರಟ್ಟಿ ಹಿಡ್ದ ಅಂದ್ಕೂಡ್ಲೆ ಅಕ್ಕಿ ಅಂದ್ರು.
ಏನತ್ತ? ಏನ್ರಿ ಅಪ್ಪ ಅದು?
ಆ ಹೆಣ್ಮಗಳು ಏನ್ ನಡಿಗೆ ಶರ್ಗ ಸುತ್ತಿ ತಲಿ ಬಿಟ್ಟು ಹಿಂಗ್ ಜಾಡ್ಸಾಕತ್ತಿಳು, ಮಗ್ಲಿದ್ದಾರ ಹೇಳವ ಅಂತ ಇಬ್ರು ರಟ್ಟಿ ಹಿಡ್ಕೊಂಡು ಎಬ್ಸ ಬಿಟ್ರಿ.
ಹೌದು ಉಡಿ ಹೊಡ್ಕೊಂಡು ಎದ್ ನಿಂತರು.
ಇಬ್ರು ಹಿಡ್ಕೊಂಡು ರಟ್ಟಿ ಹಿಡ್ದು ಯಾವಾಕತ್ತಿದ ಕೂಡಲೇ ಆಕಿ ಅಂದ್ಳು, ಏನ್ ಹೇಳದೈತಿ ಮಕ್ಕಳೇ ಆತಂದ್ರ ಆಕಿ.
ಹಾ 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 ಹೌದ್
ಆ ಹೊಟ್ಟೆನ ಕಲ್ಲ ಗುಡ್ಡ ದೊಡ್ಡ ಬೆಳೆದ ನಿಂತತಿ, ನಿಮ್ಗೇನ್ ಹೇಳುದೈತಿ ಮಕ್ಕಳೇ ಆತಂದ್ಳು.
ಹಾ ಹಾ ಹೌದ್
ಅನ್ನೋದ್ರಾಗ ಯವ ಹೇಳವ ಹೇಳವ ಅಂತಂದ್ಕೊಳ್ಳೆ ನಿಮಗೆಲ್ಲ ಈ ಕಾರ್ಯದ ಹಿರಿಯ ಯಾವ್ದನ ಮಾಲಕನ ಕರಿ ಮುಂದ ಕರಿ ಅಂದ ಕೂಡಲೇ ಮತ್ತ ಆಕಿ ಗಂಡ ಇದ್ದ.
ಕರಿಯ ಮುಂದ. ಹಾ ಹಾ ಹಿರಿಯ ಮನುಷ್ಯ ಅವನಲ್ಲ
ಏ ಬಾರ ಮಲ್ಲಪ್ಪ ಬಾರೋ ಬಾರೋ ಮಟ್ಟೆ ಬಾರೋ ಮಾರ ಸೋಕರ ಬಾರ ಸೋಕರ ಅಂದ್ಕೊಳ್ಳೆ ಬಂದ ಅವ ಮಗ ಹೆಂಗ ಕಾಚಿ ಒಪ್ಪರಿ ಹಂಗೆ ಒಪ್ಪರಿ ಮುಂದ್ ಬಂದ ನಿಂತಿಂಗ ಕೊಂಡ ತಂದ ಕ್ವಾನಿನಂಗ ನಿಂದ್ಕೊಳ್ಳೆ ಮಗಲಿದ್ದವ್ರು ಸುಮ್ಕೊಂಡಿರ್ತಾರ.
ಬಂದ. ಹೆಂಗ್ರಿ ಅಪ್ಪ? ಹಾ ಹಾ ಹೌದು ಸುಮ್ಕೊಂಡ್ರ.
ಆಕಿ ದೇವ್ರ ಹೇಳಾಕಿ ಮಗಲಿದ್ದವ್ರ ಏಯ್ ಎಲ್ಲೋ ಬಂದಾಳು ಕಾಲಿಡಿಯಕಿ,
ಹೌದು ಕಾಲಿಡಿಯಾಕ್ಯದ ಮೊದಲ
ಎಲ್ಲೋ ಬಂದಾಳ ಕಾಲಿಡಿ ಅಂದ್ಕೊಳ್ಳೆ ನಿರ್ವ ಇಲ್ರಿ, ಏರ್ಸ್ಬೇಕಾತ ಕಚ್ಚಿ.
ಕಚ್ಚಿ ಏರಿಸ ಹೇಳವ.
ಹೇಳವ ಅಂತಂದ ಕಾಲಿಡ್ರ ಹೇಳವ ಅಂತ ಕಾಲ್ ಹಿಡಿದು ಕೂಡ್ಲೆ ಅವಾಗ ಹೇಳ ಹೇಳದನಂತೆ ಅವ ಮಗನ ಹೊಟ್ಯಾನ ಬಟ್ಟದಂತ ಹೋಗಿ ಬೆಟ್ಟದಂಗ ಗುಡ್ಡದಂಗ ಕಲ್ಲು ಬೆಳೆದ್ ಬಿತ್ತತಿ ಮಗನ.
ಹಾ ಹಾ ಕಲ್ಲು ಬೆಳೆದು ಕೂತೈತಿ.
ಈ ಭಾವ ಈ ಭಕ್ತಿ ಈ ನಂಬಿಕೆ ಈ ಶ್ರದ್ಧಾ ವಿಶ್ವಾಸ ಇಟ್ಟು ಈಗ ಹೆಂಗ ಜಾತ್ರೆ ಮಾಡೇದಿ, ಇಂದ್ರ ಜ ವರ್ಷ ವರ್ಷ ನೀ ಮಾಡ್ಕೋತ ಹೋದ್ರ ಊರೆಲ್ಲ ಸಂಪೂರ್ಣ ನಾ ಕಾಯ್ತಿನ್ಲಿ ಅಂದ್ರು.
ಹೌದಾ?
ಭಂಡಾರ ತಗೋ ಅಂದ್ರು.
ತಗೋ ಅಂದಳು.
ಇದು ಭಂಡಾರ ತಗೋತ್ರಿ, ನಮಸ್ಕಾರ ಮಾಡಿ ಹಿಂಗ್ ಗುಡಿಯಾಗಿ ಇಟ್ಕೊಂಡ್ ಹೋದ್ರ, ಏ ಮಗನ ಇದು ಊರು ಮಾತಾತ್ ಇಟ್ಟೋತಕ ಹೇಳಿದತ್ತಂದ್ರ, ಇಟ್ಟೋತಕ ಹೇಳಿದ ಊರ್ ಮಾ ಇನ್ನು ನಿನ್ನ ಮನಿ ಮಾತೊಂದೈತಿ ಅಂತಂದ್ರು.
ತಗೊಂಡ್ರಿಯಪ್ಪ ಗಂಡ. ಓ ಹೇಳಿದ್ದ ಊರ್ ಮಾತಾತ. ಅದ್ಯಾವ್ದ್ರಿ ಅಪ್ಪ?
ಹೇಳವ ಅಂತಂದ, ಹೇಳಲ್ಲ ಕಾಲಿಡಿ ಅಂದ್ರು ಮಗ್ಳಿದ್ದವ್ರು.
ಕಾಲಿಡಿ ಕಾಲಿಡಿ ಮೊದಲ.
ಅವಾಗಂದ ಹೇಳವ ಅಂತಂದ ಮತ್ತ ಡೊಗ್ಗಿ ಎಲ್ಲವೂ ದೇವಿದ ಕಾಲಿಡ್ದು ಹೇಳಾಕತ್ತಿದ್ ಕೂಡಲೇ ಅವಾಗ ತಳಕ್ಕೆ ಮಗನ ಇತ್ತಿತ್ಲಾಗಿ ಇತ್ತಿತ್ಲಾಗಿ ನಿಮ್ ಮುಂದೆ ಹೇಳ್ತಾನೆ ಜಡಿ ಮಗ್ಳು ನಿಂತವ್ರ ಕಣ್ಣ ನೀರ್ ಬರ್ಬೇಕ್ರಿ, ಹಂಗ ಜಾಡ್ಸಾಕತ್ತಿಳಾಕಿ.
ಹಾ, ಕಾಲು ಬಿದ್ದ. ಹಾ ಹಾ ಓ ಜಾಡ್ಸಾಕತ್ತೇಳಪ್ಪ.
ಅದ್ ಬಾಯಿ ತೆರ್ಕೊಂಡ್ ಗಂಡತೈತಿ, ಏನ್ ಹೇಳ್ತಾಳ ತಾಕಿ ಅದು ತಿಳ್ದತಿ.
ಹೌದ್,
ಇತ್ತಿತ್ಲಾಗಿ ಹೊಸ ಕುದುರೆ ಬರಟಿ ಹಳಿ ಕುದುರೆ ಕಡೆ ಹೋಗಿಲ್ಲ ಮಗನ,
ಹೋಗಿರೋ ಮಗನ ಮಾಡ್ತದಿ.
ಏನ್ ಮಾಡುದು ಹೇಳ್ರಿ? ಹಿಂಗ ದೇವ್ರು ಬಂದು ಅಂದ್ರೆ ಮಾಡುದ ಹೆಂಗ?
ಹೌದು, ಮಾಡೋದ ಹೆಂಗ? ಯಾರೇ ತಾಳ್ಯಾರ ದೇವ್ರ ಕೇಳವ್ರ.
ಹಂಗ ಸತ್ಯಯುಗದಾಗ ಬರ್ತಿದ್ದು ತುಂಬಿರತಕ್ಕಂತ ಹೊಳಿ ಹೆಂಗ ಸೂಸ್ಲಾಡಿ ಹರಿತಿರ್ತೈತಿ ಹಂಗ.
ಹೌದೌದು ಹೌದ್
ಅದಕ್ಕೆ ಹೇಳ್ತಾರ, ಕಲ್ಲಿ ಮಾಡೋದು ನೋಡಿ ಮಲ್ಲಿ ಮಾಡಿ ಕಾಲಾನ ಪಿಲ್ಯ ಕಳ್ಕೊಂಡ್ ಮನಿಗೆ ಹೋದತ್ತ.
ಹೌದು.
ಯಪ್ಪ ನಮಗೆ ಎಟ್ಟು ಬರ್ತೈತಿ ನಾವು ಅಟ್ಟೆ ಮಾಡೋನು, ಹಾ ಮತ್ತೊಬ್ರು ನೋಡಿ ಮಾಡೋದು ಬೇಡ.
ಓರಿಯಪ್ಪ, ಅಟ್ಟೆ ಮಾಡೋದು, ಡ್ಯಾನ್ಸ್ ಮಾಡೋದು ಬ್ಯಾಡ ಇಲ್ಲಿ. ಹಾ, ಬ್ಯಾಡ ಬ್ಯಾಡ.
ಹೌದಲ್ಲ ಮಾಸ್ತರ್?
ಹೌದು
ನಿನಗೇನು ಉಪಮಾ ಕೊಟ್ಟನ ಸಾವಿರಾರು ಮಂದಿ ಶಿಷ್ಯರ ಮದಗೊಂಡ ಮುತ್ಯಾಗಿ ದುರ್ಸೋದಕ್ಕೆ ಮುಗುಳುಕೋಡ ಸಿದ್ಧ ಮುಗುಳುಕೋಡ ಎಲ್ಲಾ ಲಿಂಗ ಲಕ್ಷಣ ಸಿದ್ಧಲಿಂಗಕ್ಕೆ ಹೆಂಗ ಪ್ರೇಮ ಪ್ರೀತಿಲಿ ಇದ್ರ ಹಂಗ ನಮ್ಮ ನಿಂಗಾನ ಮದಗೊಂಡ ಮುತ್ಯಾಗ ಪ್ರೇಮದಿಂತ್ರ ಇದ್ರ ಅನ್ನತಕ್ಕಂಥದ್ದೊಂದು ಇಟ್ಟಾರ.
ಹೌದು ಹೌದು.
ಆ ಕಿಮ್ಮತ್ತದಾಗ ಉಳಿರಿ.
ಉಳಿರಿ ಬೆಳೀರಿ.
ಮತ್ತೆ ಹಾ ಮತ್ತ ಅಲ್ಲೇರ ಇಂಡಿ ಪಿಪಿ ಗತಿ ಹೆಂಗ ತಗೊಂಬರ್ಬೇಡ್ರಿ ಇದ್ರಾಗ ಹೆಂಗೋ ಮಲ್ಲು.
ಹಾ ಹೌದು ಹೌದು.
ಮತ್ತ ಏನಾತೀಗ?